ಶಾಂತವಾದ ಬಿಸಿಲಿನ ನೆರೆಹೊರೆಯ ಬೀದಿಗಳಲ್ಲಿ ಮಾಯಾಳ ದೀರ್ಘ ನಡಿಗೆಗಳು ಅವಳಿಗೆ ಬಹಳ ಇಷ್ಟವಾಗಿದ್ದವು. ಅವಳು ಯಾವಾಗಲೂ ವಿಶೇಷವಾದ, ಯಾರೂ ಗಮನಿಸದ, ಮರೆಯಾಗಿರುವ ಏನನ್ನಾದರೂ ಹುಡುಕುತ್ತಿದ್ದಳು. ಇಂದು ಅವಳು ಯಾವಾಗಲೂ ಅಚ್ಚುಕಟ್ಟಾಗಿರುತ್ತಿದ್ದ ಶ್ರೀ ವರ್ಮಾರವರ ಅಂಗಳದ ಮೂಲಕ ನಡೆದಳು. ಆದರೆ ಇಂದು ದಟ್ಟವಾದ ಗುಲಾಬಿ ಪೊದೆಯ ಕೆಳಗೆ ಮಾಯಾ ಎರಡು ಭಯಭೀತ ಕಣ್ಣುಗಳನ್ನು ನೋಡಿದಳು. ಅದು ಪುಟ್ಟ ಬೆಕ್ಕುಮರಿ, ಧೂಳಿನಿಂದ ಆವೃತವಾಗಿತ್ತು, ತಂಪಾದ ನೆರಳಿನಲ್ಲಿ ಸ್ವಲ್ಪ ನಡುಗ್ತಿತ್ತು. ಆ ಪುಟ್ಟ ಬೆಕ್ಕುಮರಿ ದಾರಿ ತಪ್ಪಿದಂತೆ, ಏಕಾಂಗಿಯಾಗಿ ಮತ್ತು ತುಂಬಾ ತುಂಬಾ ಹಸಿದಂತೆ ಕಾಣುತ್ತಿತ್ತು. ಹಲೋ, ಪುಟ್ಟ ಗೆಳೆಯ, ಮಾಯಾ ಮೆಲ್ಲಗೆ ನಿಧಾನವಾಗಿ ಚಲಿಸುತ್ತಾ ಪಿಸುಗುಟ್ಟಿದಳು. ಆ ಬೆಕ್ಕುಮರಿ ತಣ್ಣನೆಯ ಮಣ್ಣಿಗೆ ತನ್ನನ್ನು ಬಿಗಿಯಾಗಿ ಒತ್ತಿಕೊಂಡು ಹಿಂದಕ್ಕೆ ಸರಿದು ಕುಳಿತಿತು. ಮಾಯಾಳಿಗೆ ಅರ್ಥವಾಯಿತು, ನಂಬಿಕೆ ಗಳಿಸಲು ಸಮಯ ಬೇಕಾಗುತ್ತದೆ, ವಿಶೇಷವಾಗಿ ಇಷ್ಟು ಸಣ್ಣ ಮತ್ತು ಏಕಾಂಗಿ ಜೀವಿಗೆ. ಮಾಯಾ ಬೇಗ ಮನೆಗೆ ಓಡಿ ಒಂದು ಸಣ್ಣ ತಟ್ಟೆಯಲ್ಲಿ ಬೆಚ್ಚಗಿನ ಹಾಲು ಮತ್ತು ತಾಜಾ ನೀರಿನೊಂದಿಗೆ ಹಿಂತಿರುಗಿದಳು. ಅವಳು ತಟ್ಟೆಯನ್ನು ನಿಧಾನವಾಗಿ ಕೆಳಗಿಟ್ಟು ಬೆಕ್ಕುಮರಿಗೆ ಜಾಗ ನೀಡಲು ನಿಧಾನವಾಗಿ ಹಿಂದಕ್ಕೆ ಸರಿದಳು. ಧೈರ್ಯವಾಗಿರು ಪುಟ್ಟ ಹೃದಯ, ಅದು ತಿನ್ನುತ್ತದೆ ಎಂದು ಆಶಿಸುತ್ತಾ ಹೊರಡುವ ಮೊದಲು ಅವಳು ಪಿಸುಗುಟ್ಟಿದಳು. ಮರುದಿನ ಬೆಳಿಗ್ಗೆ ಮಾಯಾ ಹಿಂತಿರುಗಿ ದೊಡ್ಡ ಗುಲಾಬಿ ಪೊದೆಯ ಕೆಳಗೆ ಆತಂಕದಿಂದ ಪರಿಶೀಲಿಸಿದಳು. ಆ ತಟ್ಟೆ ಸಂಪೂರ್ಣವಾಗಿ ಖಾಲಿಯಾಗಿತ್ತು. ಕಿಟ್ಟು ಧೈರ್ಯ ಮಾಡಿ ತಿಂದಿತ್ತು. ಹತ್ತಿರದಲ್ಲಿ ಶ್ರೀ ವರ್ಮಾ ಅವರು ತಮ್ಮ ಬಹುಮಾನ ವಿಜೇತ ಡಾಲಿಯಗಳ ಆರೈಕೆಯಲ್ಲಿ ನಿರತರಾಗಿದ್ದರು. ಮಾಯಾ ಮಧ್ಯಾಹ್ನದವರೆಗೆ ಕಾದಳು. ಆಮೇಲೆ ತನ್ನ ಪುಟ್ಟ ಗೆಳತಿಯನ್ನು ಪರೀಕ್ಷಿಸಲು ಹಿಂತಿರುಗಿದಳು. ಅವಳು ತಟ್ಟೆಯಿದ್ದ ಸ್ಥಳದ ಪಕ್ಕದಲ್ಲಿಯೇ ಕಂಬಳಿಯನ್ನು ಇಟ್ಟಳು, ಮೃದುವಾದ ಹಾಸಿಗೆಯನ್ನು ನೀಡಿದಳು. ಈ ಆರಾಮದಾಯಕ ಕೊಡುಗೆಯಿಂದ ಆ ಪುಟ್ಟ ಜೀವಿಗೆ ಸ್ವಲ್ಪ ಸುರಕ್ಷಿತ ಎನಿಸಬಹುದು ಎಂದು ಮಾಯಾ ಆಶಿಸಿದಳು. ಇದ್ದಕ್ಕಿದ್ದಂತೆ ಒಂದು ಸಣ್ಣ ಚಲನೆ. ಕಿಟ್ಟು ತನ್ನ ತಲೆಯನ್ನು ಹೊರಹಾಕಿ ಹೊಸ ಕಂಬಳಿಯನ್ನು ಮೂಸಿ ನೋಡಿತು. ನಂತರ ನಿಧಾನವಾಗಿ ಬೆಕ್ಕುಮರಿ ಸಂಪೂರ್ಣವಾಗಿ ಹೊರಬಂದು ಮೃದುವಾದ ಉಣ್ಣೆಯ ಮೇಲೆ ಲಘುವಾಗಿ ಗುನುಗುತ್ತಾ ಸುರುಳಿಯಾಗಿ ಮಲಗಿತು. ಮಾಯಾ ನಿಧಾನವಾಗಿ ತೆವಳ್ಕೊಂಡು ಹೋಗಿ ಬೆಕ್ಕುಮರಿಯ ಪುಟ್ಟ ಕಿವಿಗಳ ಹಿಂದೆ ಲಘುವಾಗಿ ಸವರಿಕಳುವಿಕೆ ನೀಡಿದಳು. ಎತ್ತರದ ಬೇಲಿಯ ಹಿಂದೆ ಶ್ರೀವರ್ಮಾ ಅವರು ತಮ್ಮ ನೀರು ಹಾಕುವ ಕ್ಯಾನನ್ನು ಕೆಳಗಿರಿಸಿ ಅವರನ್ನು ನೋಡುತ್ತಿದ್ದರು.
ಅವರು ದೀರ್ಘಕ್ಷಣದವರೆಗೆ ಮೌನವಾಗಿ ನಿಂತು ಮಾಯಾಳ ಶಾಂತದಯೆಯನ್ನು ಗಮನಿಸಿದರು. ಮಾಯಾ ಅಂತಿಮವಾಗಿ ಅವರು ಅಲ್ಲಿ ನಿಂತಿರುವುದನ್ನು ಗಮನಿಸಿ, ತಾನು ನಿಯಮವನ್ನು ಮುರಿಯುತ್ತಿದ್ದೇನೆಯೇ ಎಂದು ಚಿಂತಿಸಿ ನಿಶ್ಚಲವಾದಳು. ಶ್ರೀವರ್ಮ ಕೂಗ್ಲಿಲ್ಲ. ಬದಲಾಗಿ ಅವರು ದೀರ್ಘವಾದ ಉಸಿರು ತೆಗೆದುಕೊಂಡು ಅವರ ಕಡೆಗೆ ನಡೆದರು. ಅತಿಕ್ರಮಣಕಾರರು ಅಥವಾ ಗಲೀಜು ಪ್ರಾಣಿಗಳ ಬಗ್ಗೆ ಕಠಿಣ ಉಪನ್ಯಾಸಕ್ಕಾಗಿ ಮಾಯಾ ತನ್ನನ್ನು ತಾನು ಸಿದ್ಧಪಡಿಸಿಕೊಂಡಳು.
ಆದರೆ ಶ್ರೀ ವರ್ಮಾ ಅವಳ ಪಕ್ಕದಲ್ಲಿ ಮೊಣಕಾಲು ಊರಿ ಕುಳಿತು ಹೊಸದಾಗಿ ಒಗೆದ ಕೈಟವಲ್ಲನ್ನು ಸೌಮ್ಯವಾಗಿ ನೀಡಿದರು. "ಈ ಪುಟ್ಟ ಜೀವಿಗೆ ಸ್ವಚ್ಛವಾದ ಗಲ್ಲ ಇರಬೇಕು" ಎಂದು ಅವರು ಅನಿರೀಕ್ಷಿತವಾಗಿ ಮೃದುವಾದ ಧ್ವನಿಯಲ್ಲಿ ಪಿಸುಗುಟ್ಟಿದರು.
ಅವರು ಕಿಟ್ಟುವಿನ ಕಿವಿಯ ಹಿಂದೆ ಎಚ್ಚರಿಕೆಯಿಂದ ಸವರಿದರು. ಅದರಿಂದ ಕಿಟ್ಟು ಜೋರಾಗಿ ಗುನುಗಿತು. ಮಾಯಾಳಿಗೆ ತಿಳಿದಿತ್ತು, ಅವಳ ಆ ಸಣ್ಣ ದಯಾ ಕಾರ್ಯ, ಅವಳ ಒಳಹೃದಯ ಅಂದು ಮೂರು ಸ್ನೇಹಿತರನ್ನು ಮಾಡಿತ್ತು.